ಬಸವಣ್ಣನವರ ಈ ವಚನದ ಮೂಲ ಆಶಯವೇನೆಂದರೆ, ದೇವರೇ, ನೀನು ಯಾವುದೇ ಆಕಾರದಲ್ಲಿ ಯಾವುದೇ ಜನ್ಮವನ್ನು ಎತ್ತಿ ಬಂದರೂ ನಾನಿನ್ನ ಜೊತೆಗಿರುವೆ ಎಂಬುದು ಈ ವಚನದ ಆಶಯ. ಅಯ್ಯ, ನೀನು ನಿರಾಕಾರವಾಗಿದ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿದ್ದೆ ಕಾಣಯ್ಯ. ನೀನು ನಾಟ್ಯಕ್ಕೆ ನಿಂತಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿದ್ದೆ ಕಾಣಯ್ಯ. ನೀನು ಆಕಾರವಾಗಿದ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿದ್ದೆ ಕಾಣಯ್ಯ. ನೀನೆನ್ನ ಭವದ ಕೊಂದಿಹನೆಂದು ಜಂಗಮ ಲಾಂಛನವಾಗಿ ಬಂದಲ್ಲಿ ನಾನು ಭಕ್ತನೆಂಬ ವಾಹನವಾಗಿದ್ದೆ ಕಾಣ ಕೂಡಲ ಸಂಗಮ ದೇವ. ಈ ವಚನದ ಅರ್ಥವೇನೆಂದರೆ, ಕೂಡಲ ಸಂಗಮ ದೇವ, ನೀನು ನಿರಾಕಾರವಾಗಿದ್ದಾಗ ನಾನು ಜ್ಞಾನವೆಂಬ ವಾಹನವಾಗಿದ್ದೆ. ನೀನು ನೃತ್ಯಕ್ಕೆ ನಿಂತಾಗ ನಾನು ನಿನ್ನ ಸ್ಫೂರ್ತಿಯ ವಾಹನವಾಗಿದ್ದೆ. ನೀನು ಸಾಕಾರವಾಗಿದ್ದಾಗ ನಾನು ನಂದಿಯಾಗಿ ನಿನ್ನ ಸೇವೆ ಮಾಡಿದೆ. ದಯಾನಿಧಿಯೇ, ನನ್ನನ್ನು ಭವದಿಂದ ಮುಕ್ತನಾಗಿ ಮಾಡಬೇಕೆಂದು ತಿಳಿದು ನೀನು ಜಂಗಮ ರೂಪಿಯಾಗಿ ಬಂದರೆ ನಾನು ನಿನ್ನ ಭಕ್ತನಾಗಿ ಯಾವಾಗಲೂ ನಿನ್ನ ಸೇವೆ ಮಾಡುವುದೇ ನನ್ನ ಜೀವನದ ಗುರಿ ಕಾಣಯ್ಯ ಕೂಡಲ ಸಂಗಮ ದೇವ. ನಮಸ್ಕಾರ ಸ್ನೇಹಿತರೆ.